ನಮಸ್ಕಾರ ವೀಕ್ಷಕರೇ, ಎಕೆ ನ್ಯೂಸ್ಗೆ ಸ್ವಾಗತ.
ಕರೆಸಿಕ ಬೋನಿನಿಂದ ಚಿರತೆ ತಪ್ಪಿಸಿಕೊಂಡ ಮತ್ತೆ ಮರಳಿ ಪತ್ತೆ ಚಿರತೆ. ಮುಧೋಳ: ಸಮೀಪದ ಕಿಶೋರಿ ಭಾಗದಲ್ಲಿ ಕೆಲ ದಿನಗಳ ಹಿಂದೆ ಓಡಾಡುತ್ತಾ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದ್ದ ಚಿರತೆಯನ್ನು ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಸೋಮವಾರ ಯಶಸ್ವಿಯಾದರು. ಜನರು ನಿಟ್ಟುಸಿರು ಬಿಡಬೇಕು ಅನ್ನುವಷ್ಟರಲ್ಲಿ ಬೋನಿನಿಂದ ತಪ್ಪಿಸಿಕೊಂಡಿದೆ. ಕಿಶೋರಿ ಹತ್ತಿರದ ಉಳ್ಳಾಗಡ್ಡಿ ಸ್ಟಾಪ್ ಹತ್ತಿರದ ಕಬ್ಬಿನ ಗದ್ದೆಯಲ್ಲಿದ್ದ ಚಿರತೆಯನ್ನು ಸಾರ್ವಜನಿಕರ ಸಹಕಾರದಿಂದ ಅರಣ್ಯ ಇಲಾಖೆ ಸಿಬ್ಬಂದಿ ಸೆರೆ ಹಿಡಿದರಾದರೂ ಬೋನಿನಲ್ಲಿ ಸೂಕ್ತವಾಗಿ ಬಂಧಿಸಿಡಲಿಲ್ಲ. ಟ್ರ್ಯಾಕ್ಟರ್ಗೆ ಏರಿಸಿ ಸುರಕ್ಷಿತ ಅರಣ್ಯಕ್ಕೆ ಬಿಡಲೆಂದು ಒಯ್ಯುತ್ತಿದ್ದಾಗ ಮತ್ತೆ ಕಬ್ಬಿನ ಗದ್ದೆಗೆ ಹಾರಿ ಪರಾರಿಯಾಗಿದೆ. ಈಗಾಗಲೇ ಆತಂಕಕ್ಕೊಳಗಾಗಿರುವ ಜನತೆ ಮತ್ತಷ್ಟು ಆತಂಕಕ್ಕೊಳಗಾಗಿದ್ದಾರೆ. ಒಮ್ಮೆ ಸೆರೆ ಸಿಕ್ಕಿ ತಪ್ಪಿಸಿಕೊಂಡಿರುವ ಚಿರತೆಯನ್ನು ಮತ್ತೆ ಸೆರೆ ಹಿಡಿಯುವುದು ಮತ್ತಷ್ಟು ಸವಾಲಾಗಿ ಪರಿಣಮಿಸಿದೆ. A K news Kannada, Bagalkot.
ಬೋನ ಭದ್ರ ಇಲ್ಲ ಅಂತಂದ್ರ ಅದು ಹೇಗೆ ಹಿಡಿಲಿಕ್ಕೆ ಸಾಧ್ಯ ಎಂಬುದನ್ನ ನೀವು ನೇರವಾಗಿ ಇಲ್ಲಿ ನೋಡ್ತಾ ಇದ್ದೀರಿ. ಇದರಿಂದ ಅದು ಪಾರಾಗಿ ಹೋಗಿದೆ. ಇದಕ್ಕೆ ನಾವು ನೋಡ್ತಾ ಇದೀವಿ ಅಂದ್ರೆ ಇದಕ್ಕೆ ಸಂಪೂರ್ಣ ವಿಫಲತೆ ಆಗಿರೋದು ಅರಣ್ಯ ಇಲಾಖೆ ಎಂಬುದು ಕೂಡ ಇದು ಕಾಣ್ತದೆ ಸರ್.
ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಸುದ್ದಿ ವಾಹಿನಿಗಳಿಗಾಗಿ ನೋಡ್ತಾ ಇರಿ ಎಕೆ ನ್ಯೂಸ್.